Vinayak ಅಡುಗೆ ಮನೆಗೆ ಸ್ವಾಗತ. ಬರ್ರಿ, ಇವತ್ತು ಏನು ರೆಸಿಪಿ ಅಂದ್ರೆ ಪಾಲಕ್ ಪಲ್ಯ ಮಾಡೋದು ಹೆಂಗೆ ತೋರಿಸ್ತೇನೆ ಬರ್ರಿ. ಏನೇನು ಬೇಕಾಕ್ಕವ ನೋಡ್ರಿ. ಎರಡು ಸೂಡು ಪಾಲಕ್ ಸೂಡು ತೊಳೆದು ತೊಳೆದು ಹೆರ್ಚ್ಕೊಂಡು ಇಟ್ಕೊಂಡೆವು. ಆಮೇಲೆ ಹಸಿ ಮೆಣಸಿನ್ಕಾಯಿ ಮಿಕ್ಸರ್ ಹಚ್ಚಿ ಇಟ್ಕೊಂಡೆವು. ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೆವು. ಆಮೇಲೆ ರವೆ ತೊಗೊಂಡೆವು, ಒಂದು ಸ್ವಲ್ಪ ಉಪ್ಪಿಟ್ಟು ರವೆ. ಆಮೇಲೆ ಅರ್ಶಿನ ಪುಡಿ, ಜೀರಿಗೆ, ಎಣ್ಣೆ, ಉಪ್ಪು. ಒಂದಿದ್ದ ಹೆಸರು ಬ್ಯಾಳ್ರಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಗ್ಯಾಸ್ ಹಚ್ಕೊಂಡು ಒಲೆ ಮ್ಯಾಗ ಕಡಾವಂಗಿ ಇಟ್ಕೊಳ್ಳೋದು. ಒಂದು ಅದಕ್ಕೆ 2ರಿಂದ 3 ಚಮಚೆ ಎಣ್ಣೆ ಹಾಕೋದು. ಎಣ್ಣೆ ಕಾದೈತ್ರಿ, ಅದಕ್ಕೆ ಜೀರಿಗೆ ಹಾಕ್ತೇನೆ ನೋಡಿ. ಜೀರಿಗೆ ಹಾಕ್ಕೊಂಡು ಈಗ ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ನೋಡಿರಿ. ಜಜ್ಜಿ ಮಿಕ್ಸರ್ಗೆ ಹಚ್ಕೊಂಡಿವಲ್ರಿ, ಬೇಕಾದ್ರೆ ಕಲ್ಲಾಗೂ ಜಜ್ಕೋಬೋದು. ನಾವು ಮಿಕ್ಸರ್ಗೆ ಹಚ್ಕೊಂಡೀವಿ. 7ರಿಂದ 8 ಹಸಿ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಚ್ಕೊಂಡನ್ನ ಹಚ್ಕೊಂಡು ಇದನ್ನು ಇನ್ನು ಚಂದಂಗೆ ಎಣ್ಣೆಯಾಗ ಹುರ್ಕೊಂಡು ಇಟ್ಕೋಬೇಕು ಹಿಂಗೆ. ಈ ನಮೂನಿ ಚಂದಂಗೆ ಎಲ್ಲ ಥರ ಹುರ್ಕೊಂಡು ಇಟ್ಕೋಬೇಕು. ಒಂದು 2 ನಿಮಿಷ ತನಕ ಒಂದಿಟ್ಟು ಹುರ್ಕೋಬೇಕು ರೀ. 2 ನಿಮಿಷ ತನಕ ಹುರ್ಕೊಂಡನು ಚಂದಂಗೆ ಹುರ್ದೈತಿ ಇದು. ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕೋದು. ಅರ್ಶಿನ ಪುಡಿ ಹಾಕಿ ಇದನ್ನು ಚಂದಂಗೆ ಗ್ಯಾಸ್ ಸಣ್ಣಂಗೆ ಇಟ್ಕೊಂಡು ಇದನ್ನೆಲ್ಲ ಕೂಡಿಸ್ಕೊಂಡು ಬಿಡ್ಬೇಕ್ರಿ ಎಲ್ಲ. ಈಗ ಕೂಡಿಸ್ಕೊಂಡಂದ್ರೆ ನೋಡಿರಿ ಮಸಾಲೆ ಹೆಂಗೆ ತಯಾರಾಗೈತಿ.
ತೊಳೆದು ಹೆರ್ಚಿ ಇಟ್ಕೊಂಡಿದ್ದ ಪಾಲಕ ಈ ಮಸಾಲ್ಯಾಗ ಹಾಕ್ಕೊಳಕತ್ತೀವಿ. ಎರಡು ಸೂಡು. ಇದು ರೊಟ್ಟಿ ಜೋಡಿ, ಚಪಾತಿ ಜೋಡಿ ಹಚ್ಕೊಂಡು ತಿನ್ನಾಕ್ರ ತುಂಬ ಅಂದ್ರೆ ರುಚಿ ಇರ್ತೈತ್ರಿ. ಚಪಾತಿಕ್ಕಿಂತ ರೊಟ್ಟಿ ಜೋಡಿ. ನೋಡಿರಿ, ಎಲ್ಲ ಹಿಂಗೆ ಕೈ ಆಡಿಸ್ಕೋಬೇಕು ಇದನ್ನು. ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿಸ್ಕೋಬೇಕು. ಯಾಕಪ್ಪ ಅಂದ್ರೆ ಇದ್ರಾಗ ನೀರು ಇರ್ತೈತ್ಲಿ, ಅದೆಲ್ಲ ಬಿಡ್ತೈತಿ. ಇದನ್ನು 1ರಿಂದ ಒಂದು 5 ನಿಮಿಷದ ತನಕ ಹಿಂಗೆಲ್ಲ ಕೈ ಆಡಿಸ್ಕೋಬೇಕು ನೋಡಿರಿ, ಎಲ್ಲ ನೀರು ಬಿಡ್ತೈತಿ. 1ರಿಂದ 5-6 ನಿಮಿಷ ತನಕ ಹಿಂಗೆ. ಮುಗೀತೈತಿ ಈಗ. ಇದಕ್ಕೆ ಮತ್ತು ನೋಡಿರಿ, ನೀರು ಬಿಟ್ಟೈತಿ ಇಲ್ಲಿ ಈಗೆಲ್ಲ. ನೋಡಿರಿ, ಈಗ ಇದಕ್ಕೆ ಮತ್ತೆ ಏನು ಹಾಕೋದು ತೋರಿಸ್ತೀನಿ ಬರ್ರಿ. ಹೆಸರು ಬ್ಯಾಳೆ ನೆನೆಸಿಟ್ಕೊಂಡಿವ್ರಿ. ಒಂದು ಒಂದು ತಾಸು ನೆನೆಸಿಟ್ಕೊಂಡಿದ್ದ ಹೆಸರು ಬ್ಯಾಳೆ. ಈಗ ಹೆಸರು ಬ್ಯಾಳೆ ಹಾಕೀವ್ರಿ. ಆಮೇಲೆ ಇದು ಉಪ್ಪಿಟ್ಟು ರವೆ ತೊಗೊಂಡೆ ನೋಡಿರಿ. ಇದು ಉಪ್ಪಿಟ್ಟು ರವೆ ಅರ್ಧ ವಾಟಿ. ಇದನ್ನು ಈಗ ಹಾಕಿ ಅದೇನು ನೀರು ಬಿಟ್ಟೈತಲ್ರಿ, ಅದೇ ನೀರಾಗ ಕುದಿತೈತಿ ಈಗ ನೋಡಿರಿ. ಚೆನ್ನಾಗಿ ಕೈ ಆಡಿಸ್ಕೊಂಡು ಇಟ್ಟು ಈಗ ಜೋ ನೋಡ್ರಿ. ಈಗ ಆಗಲೇ ಒಂದು ಸ್ವಲ್ಪ ಪಾಲಕ್ಕಿಗೆ ನಾವು ನೀರು ಹಚ್ಚಂಗಿಲ್ಲಲ್ರಿ, ತೊಳೆದು ಇಟ್ಕೊಂಡಿರ್ತೀವಿ, ಅದೆಲ್ಲ ನೀರು ಬಿಡ್ತೈತಿ. ಈಗ ಮತ್ತೆ ಒಂದು ಸ್ವಲ್ಪ ರುಚಿ ಕಡಿಮೆ ಆತಂದ್ರೆ ಮತ್ತೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೋದು. ಅರ್ಧ ಸ್ಪೂನ್ ಹಾಕೊಂಡು ಹಿಂಗೆ ಚಂದಂಗೆ ನೋಡಿರಿ, ಹಿಂಗೆಲ್ಲ ಕೈ ಆಡಿಸ್ಕೋಬೇಕು ಈಗ ಅದನ್ನು.
ಕೈ ಆಡಿಸ್ಕೊಂಡು ಇದನ್ನು ಈ ಥರ ಕೈ ಆಡಿಸ್ಕೊಂಡು ಈಗ ಎಲ್ಲ ಕೈ ಆಡಿಸ್ಕೊಂಡಿವಿ ನೋಡ್ರಿ, ಎಲ್ಲ ಮಿಕ್ಸ್ ಆಗೈತಿ. ಒಂದು ಹನಿನೂ ನೀರು ಹಚ್ಚಿಲ್ಲ ನಾವು ಇದಕ್ಕೆ, ಒಂದು ಇಸು ನೀರಿಲ್ಲ. ಆ ಪಾಲಕದಾಗ ಏನು ನೀರು ಇತ್ತಲ್ಲ ಅದ್ರಾಗ ಬ್ಯಾಳಿ ರವೆ ಎಲ್ಲ ಚಂದಂಗೆ ಕುದ್ದೈತಿ ನೋಡಿರಿ. ರೊಟ್ಟಿ ಜೋಡಿ ಚಪಾತಿ ಜೋಡಿ ಹಚ್ಕೊಂಡು ತಿನ್ನಕ್ಕೆ ಚಲೋ ಅನ್ನಿಸ್ತೈತೆ ರೀ. ಈಗ ಇದನ್ನ 2ರಿಂದ 3 ನಿಮಿಷ ತನಕ ಮುಚ್ಚಿ ಗ್ಯಾಸ್ ಒಂದು ಸ್ವಲ್ಪ ಜೋರಿಟ್ಟು ಬಿಡ್ಬೇಕು ರೀ. ಒಂದು 5 ನಿಮಿಷ ಕುದಿಬೇಕ್ರಿ ಇದು. ಈಗ ನೋಡಿರಿ ತೆಗಿತೇನೋ ಪಲ್ಯ ನೋಡಿರಿ ಹೆಂಗಾಗೈತಿ ನೋಡಿರಿ ಹೆಂಗಾಗೈತಿ ನೋಡಿರಿ ಹೆಂಗಾಗೈತಿ ಪಲ್ಯ. ರೊಟ್ಟಿ ಜೋಡಿ ಅಂದರು ತಿಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತೈತಿ. ನೋಡಿರಿ ಹೆಂಗಾಗೈತಿ ಪಲ್ಯ. ಒಂದು ಹನಿ ಒಂದು ಇಸು ನೀರಿಲ್ಲ ಇದಕ್ಕೆ. ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನನ್ನು ಒತ್ತಿರಿ, ಕಮೆಂಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.